ನಾಳೆ ಬೆಂಗಳೂರಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಆಗಮನ. ಮೆಟ್ರೋ ಮಾರ್ಗದ ಉದ್ಘಾಟನೆಗೋಸ್ಕರ ಅವ್ರು ಬರ್ತಾ ಇದ್ದಾರೆ. ಯಾವ ಮೆಟ್ರೋ ಮಾರ್ಗ? Yellow line. Yellow line metro ಮಾರ್ಗದ ಉದ್ಘಾಟನೆಗೋಸ್ಕರ ಬರ್ತಾ ಇದ್ದಾರೆ. ಒಟ್ಟು 19.15 ಕಿಲೋಮೀಟರ್ ಉದ್ದದ ಮೆಟ್ರೋ ಮಾರ್ಗ. ನೇರಳೆ ಹಸಿರು ಮಾರ್ಗದ ಬಳಿಕ ಈಗ ಹಳದಿ ಮಾರ್ಗ, ಯೆಲ್ಲೋ ಮೆಟ್ರೋ ಮಾರ್ಗವನ್ನ ಉದ್ಘಾಟನೆ ಮಾಡಲಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಹೀಗಾಗಿ ಬೆಂಗಳೂರಿನ ರಸ್ತೆಗಳಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಕಟೌಟ್ಗಳು ಮತ್ತು ಫ್ಲೆಕ್ಸ್ಗಳು ರಾರಾಜಿಸ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಸ್ವಾಗತ ಮಾಡಲಿಕ್ಕೆ ಸಿಲಿಕಾನ್ ಸಿಟಿ ಮಂದಿಯೂ ಸಹ ರೆಡಿಯಾಗಿರುವಂಥದ್ದು. ಆಲ್ರೆಡಿ ಈಗ ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಿದ್ಧತೆಗಳು ಭರದಿಂದ ನಡೀತಾ ಇರ್ತಕ್ಕಂಥದ್ದು. ನಾಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಯೆಲ್ಲೋ ಲೈನ್ ಉದ್ಘಾಟನೆ ಆಗ್ತಾ ಇದೆ. ಸೊ ಈ ಯೆಲ್ಲೋ ಲೈನ್ ಉದ್ಘಾಟನೆ ಮಾರ್ಗ ಟೋಟಲ್ 19.15 ಕಿಲೋಮೀಟರ್. ಆಲ್ರೆಡಿ ಎರಡು ಮಾರ್ಗ ನಮ್ಮ ಬೆಂಗಳೂರಿನಲ್ಲಿ ಯಶಸ್ವಿಯಾಗಿ ರನ್ ಆಗ್ತಾ ಇರುವಂಥದ್ದು. ಒಂದು ನೇರಳೆ, ಮಗದೊಂದು ಹಸಿರು. ನೇರಳೆ ಮತ್ತು ಹಸಿರು ಮಾರ್ಗ ಈಗ ಪ್ರಯಾಣಿಕರಿಗೆ, ಮೆಟ್ರೋ ಪ್ರಿಯರಿಗೆ, ಸಂಚಾರ ಮಾಡುವವರಿಗೆ ಸುಗಮವಾಗಿರ್ತಕ್ಕಂಥ ಸಂಚಾರದ ವ್ಯವಸ್ಥೆಯನ್ನು ಕೊಟ್ಟಿದೆ. ಈಗ ಯೆಲ್ಲೋ ಮಾರ್ಗ ನೋಡಿ, ಆ ಮ್ಯಾಪ್ ಅನ್ನು ನಾವು ತೋರಿಸ್ತಾ ಇದ್ದೀವಲ್ವಾ, ಯೆಲ್ಲೋ ಮಾರ್ಗ. ಸೊ ಯೆಲ್ಲೋ ಮಾರ್ಗ ಎಲ್ಲೆಲ್ಲಿ ಸಂಚಾರ ಮಾಡುತ್ತೆ ಅನ್ನುವಂಥದ್ದು ಸಹಜವಾಗಿಯೇ ಇರ್ತಕ್ಕಂಥದ್ದು. ಇದು ಬೊಮ್ಮಸಂದ್ರ ಮಾರ್ಗದಲ್ಲಿ ಶುರುವಾಗುತ್ತೆ ಮೆಟ್ರೋ. ಬೊಮ್ಮಸಂದ್ರ ಹೊಸೂರು ರಸ್ತೆ ಇದೆಯಲ್ವಾ, Bommasandra, Hebbagodi, Huskur, Electronic City phase 1, Electronic City phase 2, ಆಮೇಲೆ Hosur Road, Basapura, Chikkabeguru, Muneshwara Nagar, Oxford College, HSR layout, Silk Board, BTM layout, Silk ಬೋರ್ಡಿಂದ left BTM layout, Jayadeva hospital, Ragigudda ದೇವಸ್ಥಾನ, ಆಮೇಲೆ ರಾಷ್ಟ್ರೀಯ ವಿದ್ಯಾಲಯ ರೋಡ್, RV road ಅಂತ ಕರಿತೀವಿ. ಸೊ RV ರೋಡಲ್ಲಿ ನೀವು ಚೇಂಜ್ ಓವರ್ ತಗೋಬೇಕು. RV ರೋಡಲ್ಲಿ ಚೇಂಜ್ ಓವರ್ ತಗೋಬೇಕು. ಬೇರೆ ಹೋಗ್ಬೇಕಂದ್ರೆ ತಾವು ಹಸಿರು ಅಥವಾ ನೇರಳೆ ಮಾರ್ಗಕ್ಕೆ ಹೋಗಬೇಕು ಅಂದ್ರೆ ಅಲ್ಲಿ ಚೇಂಜ್ ಓವರ್ ತಗೋಬೇಕು. ಸೊ ಈ ಒಟ್ಟು 19 ಕಿಲೋಮೀಟರ್ ಮಾರ್ಗ ಇದು, 19 ಕಿಲೋಮೀಟರ್ ಮಾರ್ಗ. ಸೊ ಇದಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ನಾಳೆ ಹಸಿರು ನಿಶಾನೆಯನ್ನ ತೋರಿಸ್ತಾರೆ.